ಶ್ರೀರಾಮ ಜಯವೆನ್ನಿರಿ ಕಿರಿಯಕ್ಕರದಲ್ಲಿ. ರಚನೆ ಪಾರ್ವತಿ ಶಾಸ್ತ್ರಿ, ಪುತ್ತೂರು. ಮುಗಿಯಲು ಕರಗಳ ಭಕ್ತಿಯಲಿ ರಘುರಾಮ ನೆಲೆಸುವ ಹೃದಯದಲ್ಲಿ ಅಗಣಿತ ಮಹಿಮನ ಸ್ಮರಿಸುತ್ತಲೇ ಭಗವಂತ ಪೊರೆವನು ಕರುಣೆಯಲಿ. ಮುಗಿಯಲು ಕರಗಳ ಭಕ್ತಿಯಲಿ ರಘುರಾಮ ನೆಲೆಸುವ ಹೃದಯದಲ್ಲಿ ಅಗಣಿತ ಮಹಿಮನ ಸ್ಮರಿಸುತ್ತಲೇ ಭಗವಂತ ಪೊರೆವನು ಕರುಣೆಯಲಿ, ಭಗವಂತ ಪೊರೆವನು ಕರುಣೆಯಲಿ. ರಸನೆಯೊಳಿರುತ್ತೀರೇ ರಾಮ ಮಂತ್ರ, ದಶರಥ ಕುವರ ನಲುಮೆಯ ಪಾತ್ರ, ಜಸವನು ಪಡೆಯುವ ಸುಲಭ ಸೂತ್ರ, ರಸಮಯ ಬದುಕಿಗೆ ಕ್ಷೇಮತಂತ್ರ, ರಸಮಯ ಬದುಕಿಗೆ ಕ್ಷೇಮತಂತ್ರ. ದುರಿತವ ಕಳೆಯುವ ರಾಮಭದ್ರ, ಶಿರವನು ಬಾಗುವೆ ರಾಘವೇಂದ್ರ, ಪೊರೆಯುವ ಬಂಧುವೇ ರಾಮಚಂದ್ರ, ಶರಣರ ಪಾಲಿಸು ಸುಗುಣ ಸಾಂದ್ರ, ಶರಣರ ಪಾಲಿಸು ಸುಗುಣ ಸಾಂದ್ರ. ಸಾರಸ ನೇತ್ರನ ಭಜಿಸುತ್ತೀರಿ, ಕಾರುಣ್ಯ ಮೂರ್ತಿಗೆ ಶರಣೆನ್ನಿರಿ, ಆರತಿ ಎತ್ತುತ್ತ ಜಯವೆನ್ನಿರಿ, ಶ್ರೀರಾಮ ಕೃಪೆ ಹೊಂದಿ ಸುಖವಾಗಿರಿ. ಸರಸ ನೇತ್ರನ ಭಜಿಸುತ್ತೀರಿ, ಕಾರುಣ್ಯ ಮೂರ್ತಿಗೆ ಶರಣೆನ್ನಿರಿ, ಆರತಿ ಎತ್ತುತ್ತ ಜಯವೆನ್ನಿರಿ, ಶ್ರೀರಾಮ ಕೃಪೆ ಹೊಂದಿ ಸುಖವಾಗಿರಿ, ಶ್ರೀರಾಮ ಕೃಪೆ ಹೊಂದಿ ಸುಖವಾಗಿರಿ. ಮುಗಿಯಲು ಕರಗಳ ಭಕ್ತಿಯಲಿ ರಘುರಾಮ ನೆಲೆಸುವ ಹೃದಯದಲ್ಲಿ ಅಗಣಿತ ಮಹಿಮನ ಸ್ಮರಿಸುತ್ತಲೇ ಭಗವಂತ ಪೊರೆಯುವ ಕರುಣೆಯಲಿ, ಭಗವಂತ ಪೊರೆವನು ಕರುಣೆಯಲಿ, ಭಗವಂತ ಪೊರೆವನು ಕರುಣೆಯಲಿ. ನಾನು ರಮಾಕಾಂತಿ ವಳಕ್ಕುಂಜ, ಕುಂಬ್ಳೆ.